ಯಲಹಂಕ ವಿಶ್ವವಾಣಿ ಫೌಂಡೇಶನ್ ವತಿಯಿಂದ ಉಚಿತವಾಗಿ ತರಬೇತಿಯನ್ನು ಪೂರ್ಣಗೊಳಿಸಿದ ಹನಿಯೂರು ಮತ್ತು ಚಲ್ಲಹಳ್ಳಿ ಗ್ರಾಮದ ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರ ಮತ್ತು ಪ್ರಮಾಣ ಪತ್ರವನ್ನು ಯಲಹಂಕ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಹಾಗೂ ವಿಶ್ವವಾಣಿ ಫೌಂಡೇಶನ್ ಅಧ್ಯಕ್ಷರಾದ ವಾಣಿಶ್ರೀ ವಿಶ್ವನಾಥ್ ಅವರು ವಿತರಣೆ ಮಾಡಿದರು. ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕಾಗಿ ವಿಶ್ವವಾಣಿ ಫೌಂಡೇಶನ್ ವತಿಯಿಂದ ಕ್ಷೇತ್ರದ ಮಹಿಳೆಯರಿಗೆ ಟೈಲರಿಂಗ್ ತರಬೇತಿಯನ್ನು ಉಚಿತವಾಗಿ ನೀಡಿ ಮುಂದಿನ ದಿನಗಳಲ್ಲಿ ವಿವಿಧ ರೀತಿಯ ಡಿಸೈನ್ ತರಬೇತಿಗಳನ್ನು ಉಚಿತವಾಗಿ ನೀಡಲಿದ್ದೇವೆ ಅಂತ ತಿಳಿಸಿದರು. ಯಲಹಂಕ ಶಾಸಕರಾದ ಎಸ್ಆರ್ ವಿಶ್ವನಾಥ್, ವಿಶ್ವವಾಣಿ ಫೌಂಡೇಶನ್ ಅಧ್ಯಕ್ಷರಾದ ವಾಣಶ್ರೀ ವಿಶ್ವನಾಥ್, ಯುವ ಮುಖಂಡರಾದ ಅಲೋಕ್ ವಿಶ್ವನಾಥ್, ಹೆಸರುಘಟ್ಟ ವ್ಯವಸಾಯ ಸೇವಾ ಕೇಂದ್ರದ ಅಧ್ಯಕ್ಷರಾದ ಕೃಷ್ಣಪ್ಪ, ಸೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು ಭಾಗವಹಿಸಿದರು.
ಸ್ಮರಾಮಿ ಮಹಾಗಣಪತಿಂ ಮನಸಾ ಸ್ಮರಾಮಿ ಮಹಾಗಣಪತಿಂ ಮನಸಾ ಸ್ಮರಾಮಿ ವಸಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿಂ.
ಹಳ್ಳಿಯಲ್ಲಿ 3 ತಿಂಗಳಿಂದ ಕೂಡ ಇಲ್ಲಿನ ಆಸಕ್ತ ಮಹಿಳೆಯರು ನಮ್ಮ ವಿಶ್ವವಾಣಿ ಫೌಂಡೇಶನ್ನ ವತಿಯಿಂದ ಟೈಲರಿಂಗ್ ತರಬೇತಿಯನ್ನು ಕೊಟ್ಟಿದ್ವಿ. ಇವತ್ತು ಭಾಳ ಯಶಸ್ವಿಯಾಗಿ 3 ತಿಂಗಳ ಕಾಲ ನಮ್ಮ ಹೆಣ್ಮಕ್ಳು ಚೆನ್ನಾಗಿ ಟೈಲರಿಂಗ್ ಟ್ರೈನಿಂಗನ್ನು ತಗೊಂಡಿದ್ದಾರೆ. ಸೊ ಅವರಿಗೆ ಇವತ್ತು ಪ್ರಮಾಣ ಪತ್ರವನ್ನು ಕೊಟ್ಟು, ಜೊತೆಯಲ್ಲಿ ನಮ್ಮ ವಿಶ್ವವಾಣಿ ಫೌಂಡೇಶನ್ ಕಡೆಯಿಂದ ಅವರಿಗೆ ಉಚಿತವಾಗಿ ಟೈಲರಿಂಗ್ ಯಂತ್ರಗಳನ್ನು ಕೂಡ ಇವತ್ತು ನಾವು ವಿತರಣೆಯನ್ನು ಮಾಡಿದ್ದೀವಿ. ಚಲ್ಲಹಳ್ಳಿ ಮತ್ತು ಇಲ್ಲಿಂದ ಸೇರಿ ಸುಮಾರು 73 ಅನಿಯೂರು ಟೈಲರಿಂಗ್ ಯಂತ್ರಗಳನ್ನು ಕೊಟ್ಟಿದ್ದೀವಿ. ಇದು ಪ್ರತಿ ವರ್ಷ 15 ವರ್ಷಗಳಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ವರ್ಷ ಕನಿಷ್ಠ 1,000 ಜನ ಹೆಣ್ಣು ಮಕ್ಕಳಿಗೆ ನಾವು ಇಡೀ ಕ್ಷೇತ್ರದಲ್ಲಿ ತರಬೇತಿಯನ್ನು ಕೊಡ್ತೀವಿ. ಕೇವಲ ಟೈಲರಿಂಗ್ ತರಬೇತಿ ಅಲ್ಲ, ಕಂಪ್ಯೂಟರ್ ಟ್ರೈನಿಂಗು, ಕುಚ್ಚು ಹಾಕುವಂಥದ್ದು, ಬ್ಯೂಟಿಷಿಯನ್ ಟ್ರೈನಿಂಗು, ಮೆಹಂದಿ ಹಾಕುವಂಥದ್ದು, ಈ ಥರದವರು ಯಾರ್ಯಾರು ಆಸಕ್ತಿ ಇದ್ದಾರೋ ಆ ಆಸಕ್ತಿಗೆ ಅನುಗುಣವಾಗಿ ನಾವು ನಮ್ಮ ಟೀಚರ್ಸನ್ನು ಇಟ್ಟು ಅವ್ರ ಕಡೆಯಿಂದ ಟ್ರೈನಿಂಗ್ ಕೊಡ್ತಕ್ಕಂಥದ್ದು. ಅದರೆಲ್ಲ ಖರ್ಚು ವೆಚ್ಚಗಳನ್ನು ನಾವು ವಿಶ್ವವಾಣಿ ಫೌಂಡೇಶನ್ನಿಂದ ಭರಿಸ್ತೀವಿ. ನಮ್ಮ ಕ್ಷೇತ್ರದ ಹೆಣ್ಣು ಮಕ್ಕಳು ಸ್ವಾವಲಂಬಿಗಳಾಗಿ ಅವರ ಬಿಡುವಿನ ವೇಳೆಯಲ್ಲಿ ಒಂದೆರಡು ಕಾಸು ಸಂಪಾದನೆ ಮಾಡಲಿ ಅಂತೇಳಿ, ಯಾಕಂದರೆ ಬೇರೆಯವ್ರು ಕೊಡ್ತಕ್ಕಂಥ ಇಲ್ಲ ಸರ್ಕಾರ ಕೊಡ್ತಕ್ಕಂಥದ್ದು ಶಾಶ್ವತನೂ ಅಲ್ಲ ಮತ್ತು ಅದಕ್ಕಾಗಿ ನಾವು ಕೈ ಚಾಚಬಾರ್ದು, ನಾವೇ ಬೇರೆಯವ್ರಿಗೆ ಒಂದು 100 ರೂಪಾಯಿ ಕೊಡುವಂಥ ಶಕ್ತಿಯನ್ನು ಬೆಳೆಸ್ಕೊಳ್ಬೇಕು ಅನ್ನೋದು ನಮ್ಮ ಉದ್ದೇಶ. ನಮ್ಮ ಉದ್ದೇಶಕ್ಕೆ ತಕ್ಕನಾಗಿ ಹೆಣ್ಮಕ್ಳು ಕೂಡ ಭಾಳ ಅತ್ಯಂತ ಆಸಕ್ತಿಯಿಂದ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತರಬೇತಿಯನ್ನು ಕೂಡ ಪಡಿತಾ ಇದ್ದಾರೆ. ನನ್ನ ಕ್ಷೇತ್ರದ ಎಲ್ಲ ಹೆಣ್ಮಕ್ಳು ಕೂಡ ಈ ವಿಚಾರದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ತರಬೇತಿಯ ಮುಕ್ತಾಯ ಸಮಾರಂಭ ಮತ್ತೆ ಟೈಲರಿಂಗ್ ಮಿಷಿನ್ ಕೊಡುವಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮೊದಲನೇದಾಗಿ ನಾವು ಹನ್ಯೂರಲ್ಲಿ ಇವತ್ತು 25 ಜನ ಮಹಿಳೆಯರು ಏನು 3 ತಿಂಗಳು ಕಾರ್ಯಕ್ರಮ ಯಶಸ್ವಿಯಾಗಿ ಟೈಲರಿಂಗ್ ತರಬೇತಿನ ತಗೊಂಡಿದ್ದೀರಾ. ಟೀಚರು ಸಹ ಅಷ್ಟೇ ಚೆನ್ನಾಗಿ ಟೈಲರಿಂಗ್ ಹೇಳ್ಕೊಟ್ರು, ನಾವೇ ಎಲ್ಲ ಬ್ಲೌಸು ಸ್ಟಿಚಿಂಗ್ ಮಾಡಿ ಹಾಕೊಂಡು ಬಂದಿದ್ದೀವಿ ಅಂತ ಹೇಳಿದ್ರೆ ತುಂಬಾ ಸಂತೋಷ ಆಯ್ತು. ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಟೈಲರಿಂಗ್ ಮಿಷಿನ್ ಕೊಡ್ಸ್ತಕ್ಕಂಥ, ಟೈಲರಿಂಗ್ ಕೊಡ್ಸ್ತಕ್ಕಂತಹ ನಮ್ಮ ನೆಚ್ಚಿನ ಶಾಸಕರು ಎಸ್.ಆರ್. ವಿಶ್ವನಾಥ್ ಅವರೇ, ನಮ್ಮ ಅಲೋಕ್ ಅವರೇ, ಅಂತ ಎಲ್ಲ ನನ್ನ ನೆಚ್ಚಿನ ಗಣ್ಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮೊದಲನೇದಾಗಿ ಹೇಳ್ಬೇಕಂದ್ರೆ ನಾನು ಫಸ್ಟು ನಮ್ಮ ಶಾಸಕರು ಜಿಲ್ಲಾ ಪಂಚಾಯತ್ ಏರಿಯಾದರು, ಆಮೇಲೆ ನನಗೆ ಒಂದು ಜಿಲ್ಲಾ ಪಂಚಾಯತಿ ಸದಸ್ಯಳಾಗಿ ಕೆಲಸ ಮಾಡೋದಕ್ಕೆ ಈ ಊರು ತುಂಬಾ ಚಿರಪರಿಚಿತ. ನಮ್ಗಂತೂ ಇಲ್ಲಿನ ಜನ ಎಲ್ರಿಗೂ ಚಿರಪರಿಚಿತನೇ. ಆದ್ರೆ ಈಗ ಬಂದಿರತಕ್ಕಂತಹ ಸೊಸೆಗಳು, ಮಕ್ಕಳು ಬೆಳೆದಿರ್ತಕ್ಕಂಥವ್ರು ಅಷ್ಟು ನಮ್ಮ ಈಗ ಟ್ರೈನಿಂಗ್ ಅನ್ನ ಏನ್ ತಗೊಂಡಿದ್ದಾರೆ, ಹೊಸದಾಗಿ ಬಂದಿರತಕ್ಕಂತಹ ಸೊಸೆಯರು ಮತ್ತೆ ಹೆಣ್ಮಕ್ಳು ಇವತ್ತು ಟ್ರೈನಿಂಗ್ ಅನ್ನ ತಗೊಂಡಿದ್ದಾರೆ. ಇದಕ್ಕೆ ನಮ್ಮ ಊರಿನ ಅನ್ಯೂರಿನ ಪ್ರಮುಖರಿರ್ಬೋದು, ಪಂಚಾಯತಿ ಸದಸ್ಯರು ಎಲ್ಲರೂ ಸೇರ್ಕೊಂಡು ಇವತ್ತು ನಮ್ಗೆ ತುಂಬಾನೇ ಸಹಕಾರ ಕೊಟ್ಟು ಈ ಟ್ರೈನಿಂಗ್ ಕೊಡೋದಕ್ಕೆ, ಯಶಸ್ವಿ ಟ್ರೈನಿಂಗ್ ಕೊಡೋದಕ್ಕೆ ಕಾರಣಕರ್ತರಾಗಿದ್ದಾರೆ.
ವರದಿ ಹನುಮಂತರಾಜು, Vismaya News Kannada, ಯಲಹಂಕ.